ಎಲ್ಲರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಆದಂತ ಸನ್ಮಾನ್ಯ ಚನ್ನಬಸವನಗೌಡ್ರೆ ಅವರ ಸ್ಥಾನವನ್ನು ತುಂಬೋ ಸಲುವಾಗಿ ಅನೇಕ ಕಷ್ಟಗಳಲ್ಲಿ ನಾನಾಗಿರ್ಬೋದು, ಜನಾರ್ದನ್ ರೆಡ್ಡಿಯವರಾಗಿರ್ಬೋದು, ಎಲ್ಲ ಕಷ್ಟಗಳಲ್ಲಿ ನಮಗೆ ಹೆಗಲನ್ನು ಕೊಟ್ಟು, ರಾಮುಲವರೇ, ಈ ರೀತಿ ತಾವು ಕಷ್ಟಗಳಲ್ಲಿರುವಂಥ ಟೈಮಲ್ಲಿ ನನ್ನ ಜೀವನದಲ್ಲಿ ಸರ್ವಸ್ವವನ್ನು ತ್ಯಾಗ ಮಾಡ್ತೀನಿ ಅಂತೇಳಿ ನನಗೆ ಮತ್ತು ಜನಾರ್ದನ್ ರೆಡ್ಡಿ ಅವರಿಗೆ ಶಕ್ತಿಯನ್ನು ಕೊಟ್ಟು, ಸ್ಫೂರ್ತಿಯನ್ನು ಕೊಟ್ಟು ನಮ್ಮ ಹಿಂದ್ಗಡೆ ಇದ್ದು ಜನಾರ್ದನ್ ರೆಡ್ಡಿಯವರ ಧರ್ಮಪತ್ನಿ ನನ್ನ ತಂಗಿಯಾದಂಥ ಲಕ್ಷ್ಮೀ ಅರುಣ್ ಅವರೇ ಮತ್ತು ಈ ಭಾಗದ ಯುವ ನಾಯಕರು, ರಾಜ್ಯದ ವಾಲ್ಮೀಕಿ ಸಮುದಾಯದ ನಾಯಕರು ಆದಂತ ಬಂಗಾರು ಅಂತ ನರೇಂದ್ರ ಮೋದಿ ಅವರು ಮಂತ್ರಿಗಳು ಆಗಬೇಕು ಅಂತೇಳಿ ದೇಶದಲ್ಲಿದ್ದಂತ 140 ಕೋಟಿ ಜನರು ಒಂದು ಸಂಕಲ್ಪವನ್ನು ಮಾಡಿದಾರ. ಏನ ಸಂಕಲ್ಪ? 400 ಸ್ಥಾನಗಳು ಗೆಲ್ಲಬೇಕಾದ್ರಿಗಿನ ಆ 400 ಸ್ಥಾನದಲ್ಲಿ ಬಳ್ಳಾರಿ ವಿಜಯನಗರ ಜಿಲ್ಲೆಯಿಂದ ರಾಮುಲು ಕೂಡ ಒಬ್ಬರು ಆಗ್ಬೇಕನ್ನಂತ ಸಂಕಲ್ಪವನ್ನು ಬಳ್ಳಾರಿ ಮತ್ತು ವಿಜಯನಗರ ಜನರು ಮಾಡ್ತಾ ಇದ್ದಾರೆ. ಬಹುಶಃ ಇವತ್ತು ರಾಜಾಹುಲಿ ಅಂದ್ರೆ ಯಾರು? ಇವತ್ತು ರಾಜಾಹುಲಿ ಬಳ್ಳಾರಿ ಮತ್ತು ವಿಜಯನಗರದಲ್ಲಿ ಒಂದ್ ರೀತಿ ಕಾಂಗ್ರೆಸ್ ಪಕ್ಷವನ್ನು ಬೇಟೆ ಮಾಡ್ತಾ ಇದಾರ, ಬೇಟೆ ಮಾಡ್ತಾ ಇದಾರ. ನಿಮ್ಮೆಲ್ಲರೂ ಕೂಡ ಏನು ಯಡಿಯೂರಪ್ಪರವರನ್ನು ಭೇಟಿಯನ್ನು ಮಾಡ್ತಾ ಇದಾರೋ, ಖಂಡಿತವಾಗಿ ಒಂದು ಸಮಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಯಾವ ರೀತಿಯಲ್ಲಿ ಬೇಟೆಯನ್ನು ಆಡಿದಾರ, ಒಂದು ಸಂದರ್ಭದಲ್ಲಿ ಭಾರತೀಯ ಜನತಾ ಇದ್ದು ಆ ಎರಡು ಸ್ಥಾನಗಳಿಂದ ನಮ್ಮ ಸನ್ಮಾನ್ಯ ಯಡಿಯೂರಪ್ಪನವರು ಪರಿಶ್ರಮದಿಂದ, ಅಂದ್ರೆ ಯಡಿಯೂರಪ್ಪರ ಪರಿಶ್ರಮ ಅಂದ್ರೆ ಹೆಂಗಿರುತ್ತೆ ಅಂದ್ರೆ ಒಂದ್ ರೀತಿ ಯಡಿಯೂರಪ್ಪರ ಅಂದ ತಕ್ಷಣನೇ ಭಾರತೀಯ ಜನತಾ ಪಾರ್ಟಿಗೆ ಯಾವ ರೀತಿ ಮಹಾಭಾರತದ ಭೀಷ್ಮಕ್ಕೆ ಎಷ್ಟು ಗೌರವವನ್ನು ಕೊಡೋ, ಎಷ್ಟು ಭೀಷ್ಮ ಸ್ಥಾನಗಳಲ್ಲಿ ಭೀಷ್ಮವನ್ನು ನೆರವೇರಿಸ್ತಾನೋ ಮಹಾಭಾರತದಲ್ಲಿ, ಭಾರತೀಯ ಜನತಾ ಪಾರ್ಟಿ ಭೀಷ್ಮ ಅಂದ್ರೆ ಸನ್ಮಾನ್ಯ ನಮ್ಮ ಯಡಿಯೂರಪ್ಪನವರು. ಆದ್ರೆ ಭಾರತೀಯ ಜನತಾ ಪಾರ್ಟಿಯ ಭೀಷ್ಮ ತರ ಭೀಷ್ಮ ಯಾವ ರೀತಿಯಲ್ಲಿ ಮಹಾಭಾರತವನ್ನು ಮುಂದುವರಿಸ್ಕೊಂಡು ಹೋಗ್ತಾನೋ, ಭಾರತೀಯ ಜನತಾ ಪಾರ್ಟಿಯನ್ನು ಕೂಡ ಮುಂದುವರಿಸ್ಕೊಂಡಿರುವಂತ ವ್ಯಕ್ತಿ ನಮ್ಮ ಭೀಷ್ಮ ಸನ್ಮಾನ್ಯ ಯಡಿಯೂರಪ್ಪನವರು. ಭೀಷ್ಮ ಅಂದ್ರೆ ಭೀಷ್ಮನ ಪ್ರತಿಜ್ಞೆ ಅಂದ್ರೆ ಒಂದ್ ರೀತಿ ಒಂದು ಶಕ್ತಿ. ಭೀಷ್ಮ ಯಾವತ್ತೊಂದ್ಸರಿ ಪ್ರತಿಜ್ಞೆ ಮಾಡಿದ್ರೆ ಆ ಸಂಕಲ್ಪನ ಈಡೇರಿಸೋ ತನಕ ಆ ಭೀಷ್ಮನ ಪ್ರತಿಜ್ಞೆ ಅಂತೇಳಿ ಯಾವ ರೀತಿ ಮಹಾಭಾರತದಲ್ಲಿ ಹೇಳ್ತೀವೋ, ಭಾರತೀಯ ಜನತಾ ಪಾರ್ಟಿ ಕೂಡ ಯಡಿಯೂರಪ್ಪರ ಪ್ರತಿಜ್ಞೆ ಅಂದ್ರೆ ಅದು ಭೀಷ್ಮನ ಪ್ರತಿಜ್ಞೆ ಇದ್ದಂತೆ. ಸನ್ಮಾನ್ಯ ಯಡಿಯೂರಪ್ಪನವರು ಬರ್ತಾ ಇದ್ದಾರಾ? ಸನ್ಮಾನ್ಯ ಯಡಿಯೂರಪ್ಪನವರು.